ಭೀಮ್ ಆರ್ಮಿ ಸಂಘಟನೆಯ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷರಾದ ಚಂದ್ರಶೇಖರ್ ಅಜಾದ್ ಅವರು ಸಂಸದರಾಗಿ ಆಯ್ಕೆಯಾದ ಹಿನ್ನೆಲೆಯಲ್ಲಿ ದಾಂಡೇಲಿಯ ಭೀಮ್ ಆರ್ಮಿ ಸಂಘಟನೆಯು ವಿಜಯೋತ್ಸವ ಆಚರಿಸಿತು.
ಆರ್ಮಿ ಭಾರತ್ ಏಕತಾ ಮಿಷನ್ ಉತ್ತರ ಕನ್ನಡ ಜಿಲ್ಲಾ ಸಮಿತಿ ಹಾಗೂ ದಾಂಡೇಲಿ ತಾಲೂಕು ಸಮಿತಿಯ ವತಿಯಿಂದ ದಾಂಡೇಲಿಯ ಮಾನವ ಹಕ್ಕುಗಳ ಸಂಸ್ಥೆಯ ಕಚೇರಿ ಹಳೆ ನಗರಸಭೆ ಕಟ್ಟಡದಲ್ಲಿ ಭೀಮ್ ಆರ್ಮಿ ಸಂಘಟನೆಯ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ಆಜಾದ್ ಸಮಾಜ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷರಾದ ಸನ್ಮಾನ್ಯ ಚಂದ್ರಶೇಖರ್ ಆಜಾದ್ ರಾವಣ್ರವರು ಉತ್ತರ ಪ್ರದೇಶದ ನಗೀನಾ ಲೋಕಸಭಾ ಕ್ಷೇತ್ರದಿಂದ ಭಾರೀ ಬಹುಮತದಿಂದ ಸಂಸತ್ ಸದಸ್ಯರಾಗಿ ಆಯ್ಕೆಯಾದ ಕುರಿತು ಸಂಭ್ರಮಾಚರಣೆ ಹಾಗೂ ವಿಜಯೋತ್ಸವ ಆಚರಿಸಲಾಯಿತು. ಕಾರ್ಯಕ್ರಮದ ವೇದಿಕೆಯಲ್ಲಿ ಅತಿಥಿಗಳಾಗಿ ಭೀಮ್ ಆರ್ಮಿ ಸಮಿತಿಯ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಮೇಘರಾಜ್ ಮೇತ್ರಿ, ಮಾನವ ಹಕ್ಕುಗಳ ಸಮಿತಿಯ ಫಿರೋಜ್ ಪಿರಜಾದೆ, ಜಿಲ್ಲಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ವಿಭಾಗದ ಕಾಂಗ್ರೆಸ್ ಉಪಾಧ್ಯಕ್ಷ ಅವಿನಾಶ್ ಗೋಡ್ಕೆ, ಧಾರವಾಡ ಜಿಲ್ಲಾ ಭೀಮ್ ಆರ್ಮಿ ಅಧ್ಯಕ್ಷರಾದ ಶಿವಾಜಿ ಪಾಟೀಲ್, ಸಾಹಿತಿಗಳಾದ ಮುರ್ತುಜಾ ಆನೆಹೊಸೂರ್, ಕನ್ನಡ ರಕ್ಷಣಾ ವೇದಿಕೆ ಜಿಲ್ಲಾ ಮಹಿಳಾ ಅಧ್ಯಕ್ಷೆ ಹಾಗೂ ಭೀಮ್ ಆರ್ಮಿಯ ನೀಲಾ ಮಾದಾರ್, ಭೀಮ್ ಆರ್ಮಿ ದಾಂಡೇಲಿ ತಾಲೂಕು ಸಮಿತಿಯ ಸತೀಶ್ ನಾಯ್ಕ್ ಅಧ್ಯಕ್ಷತೆ ವಹಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶ್ರೀ ಮೇಘರಾಜ್ ಮೇತ್ರಿಯವರು, ಚಂದ್ರಶೇಖರ್ ಆಜಾದ್ ರವರು ಭಾರತದ ಬಹುಜನರ ನಾಯಕ, ಅಂಬೇಡ್ಕರ್ ವಾದಿ, ಮಾನವ ಹಕ್ಕುಗಳ ಸಂವಿಧಾನದ ಹಕ್ಕುಗಳ ಪರ ಧ್ವನಿಯಾಗಿದ್ದು, ಬಡವರ, ದಲಿತರ, ಹಿಂದುಳಿದ ಅಲ್ಪಸಂಖ್ಯಾತ ಸಮುದಾಯದ ನಾಯಕ, ಶೋಷಣೆ, ದೌರ್ಜನ್ಯ, ಅನ್ಯಾಯಗಳ ಹೋರಾಟದ ಮೂಲಕ ಬಹುಜನರ ಆಶಾಕಿರಣವಾಗಿ ಸಮಾಜದಲ್ಲಿ ಸಹೋದರತೆ, ಭ್ರಾತೃತ್ವ ಬೆಳೆಸುವ ಮೂಲಕ ದೇಶದ ಯುವ ನಾಯಕನಾಗಿ ಬೆಳೆದಿದ್ದಾರೆ. ಇವರಿಗೆ ಇನ್ನೂ ಹೆಚ್ಚಿನ ಸ್ಥಾನಮಾನ ಸಿಗುವ ಮೂಲಕ ದೇಶದ ಸೇವೆ ಸಲ್ಲಿಸುವ ಅವಕಾಶ ಸಿಗಲಿ ಅಂತ ಹಾರೈಸಿದರು. ಮುರ್ತುಜಾ ಆನೆಹೊಸೂರು, ಫಿರೋಜ್ ಫಿರಜಾದೆ, ನೀಲಾ ಮಾದರ್, ಶಿವಾಜಿ ಪಾಟೀಲ್ ಸಂದರ್ಭೋಚಿತವಾಗಿ ಮಾತನಾಡಿದರು.
ಪಾರ್ಟಿ ಕಟ್ಟಿ ತಮ್ಮೆಲ್ಲರ ಹಿರಿಯರ ಆಶೀರ್ವಾದದೊಂದಿಗೆ ಅವರು ಇವರು ಸಂಸತ್ತನ್ನು ಪ್ರವೇಶ ಮಾಡಿದ್ದಾರೆ. ಕೇವಲ ಅದು ಉತ್ತರ ಭಾರತ, ಉತ್ತರ ಪ್ರದೇಶಕ್ಕೆ ಮಾತ್ರ ಸೀಮಿತವಲ್ಲ, ಅದು ಭಾರತ ದೇಶಕ್ಕೆ ಅವರು ನೀಡಿದ ಕೊಡುಗೆ. ನಮಗೆಲ್ಲರಿಗೂ ಸಹ ಅವರು ಮಾರ್ಗದರ್ಶಕರಾಗಿದ್ದಾರೆ. ಸೊ ಅದಕ್ಕಾಗಿ ಅವರ ಅಭಿನಂದನಾ ಕಾರ್ಯಕ್ರಮವನ್ನ ನಾವು ಹಾಗೂ ಸತೀಶ್ ಸರ್ ಅವರು ಸರ್ ಮಾಡುವ ಅಂತ ಹೇಳಿ ಮಾತನಾಡಿದಾಗ, ಅದಕ್ಕೆ ಸತೀಶ್ ಸರ್ ಅವರು ಇಲ್ಲ, ನಾನೆಲ್ಲೇ ಮಾಡುವ ಅಂತ ಹೇಳಿ ಅವರು ತಮ್ಮ ಅಮೂಲ್ಯವಾದ ಸಮಯನ ಮೀಸಲಿರಿಸಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಸತೀಶ್ ನಾಯ್ಕರವರು ಪ್ರಾಸ್ತಾವಿಕ ಮಾತನಾಡಿದರು. ವಿಜಯ್ ಚವ್ಹಾಣ್ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು. ಕಾರ್ಯಕ್ರಮದಲ್ಲಿ ಬಲವಂತ್ ಬೊಮ್ಮನಹಳ್ಳಿ, ರವಿ ಸುತಾರ್, ಗೌರೀಶ್ ಬಾಬ್ರೇಕರ್, ಶ್ರೀಕಾಂತ್ ಅಸೂದೆ, ದುರ್ಗಾನಂದ ನೇತ್ರೇಕರ್, ಶಿವಾಜಿ ರಾಠೋಡ್, ಅಶೋಕ್ ಲಮಾಣಿ, ರಾಜಶೇಖರ್ ನಿಂಬಾಳ್ಕರ್, ಶ್ರೀಮತಿ ವೀಣಾ ಗಜಾಕೋಶ್, ಶ್ರೀಮತಿ ಮುಜೀಬಾ ಚಬ್ಬಿ, ಭಾಗ್ಯ ಸವನೂರು, ಸಂಗೀತಾ ಅಮ್ರೆ, ಕರ್ಣಮ್ಮ, ರಾಜೇಶ್ ರೈವಣ್ಕರ್, ಶ್ಯಾಮ್ ಬೆಂಗಳೂರು, ದಾದಾ ಫೀರ್ ನವದಗಿ, ಭಾರ್ಗವಿರವರು ಉಪಸ್ಥಿತರಿದ್ದರು. Canara plus news, Dandeli.